ನಾಗರ ಪಂಚಮಿ ಬಂತು
ನೋಡ ತಂಗಿ, ಅಣ್ಣ ಯಾಕ ಬರಲಿಲ್ಲ ಕರಿಲಾಕ, ಅಣ್ಣ ಯಾಕ ಬರಲಿಲ್ಲ ಕರಿಲಾಕ. ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ, ಎಳ್ಳು ಅವಲಕ್ಕಿ ತಂಬಿಟ್ಟು ಕುಟ್ಟಿ, ನಾ ತಿನ್ನುವಾಕಿ ನಾ ತಿನ್ನುವಾಕಿ ಮನ ಬಂದಾಗ, ಅಣ್ಣ ಯಾಕ ಬರಲಿಲ್ಲ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನಮ್ಮ ಅಣ್ಣ ಬಂದಾನ ನೋಡ್ರಿ ಇಲ್ಲಿ.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ನೋಡಿ, ಟ್ರೈನಲ್ಲಿ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನೀವು ವಿಡಿಯೋ ಸ್ಕಿಪ್ ಮಾಡೋದೆ ಫುಲ್ ವಿಡಿಯೋ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗ್ತದೆ ನಾನು ಎಲ್ಲಿ ಹೋಗಿದ್ದೀನಿ ಅಂತಂದು. ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಾನು ಎಲ್ಲಿ ಹೋಗಿದ್ದೆ ಏನು ಅಂತಂದು. ನೀವು ನೋಡ್ತಾ ಇರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ, ಚಲೋ.
ನೋಡಿ, ನಾನು ಟ್ರೈನಲ್ಲಿ ಮೆಹಂದಿ ಹಚ್ಕೊತಾ ಇದ್ದೀನಿ ನೋಡಿ. ಯಾಕೆಂದರೆ ಆರಾಮ್ ಟೈಮ್ ಇತ್ತಲ್ಲ, ಹಾಗಾಗಿ ಮೆಹಂದಿ ಹಚ್ಕೊಂಡೆ ನಾನು. ಕೈಯಲ್ಲಿ ಮೆಹಂದಿ ಹಚ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ನಾನು ಹೆಂಗೆ ಹಚ್ಕೊಂಡಿನಿ ಅಂತ. ಈ ಸರಿ ಏನು ಡಿಸೈನ್ ಹಚ್ಕೊಂಡಿಲ್ಲ, ಬರೀ ರೌಂಡ್ ರೌಂಡೇ ಹಚ್ಕೊಂಡಿದ್ದೀನಿ. ಇವಾಗ ನಾನು ಟ್ರೈನಲ್ಲಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಅನಿಸಿರ್ಬೋದು. ನಾನು ಎಲ್ಲೂ ಇಲ್ಲ. ಈಗ ನೋಡಿ, ನಮ್ಮ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ತವ್ರ ಮನೆ ಬಂತು ನೋಡಿ. ಇದು ರಂಗಂಪೇಟೆ ಅಂತ ಊರು. ನಮ್ಮ ತವ್ರ ಮನೆ ಇದು, ನಮ್ಮ ಅಣ್ಣನ ಮನೆ ನೋಡಿ. ಇದು ಫುಲ್ ಹೇಗಿದೆ ಅಂತಂದು. ಮೊದಲು ಮೇಲೆಲ್ಲ ಬ್ಯಾಂಕಿಗೆ ಕಿರಾಯಿ ಕೊಟ್ಟಿದ್ದರು, ಇವಾಗ ಕೊಟ್ಟಿಲ್ಲ. ಇವಾಗ ನೋಡಿ, ಹೆಂಡಿಯಿಂದ, ಹೆಂಡಿ ಅಂದರೆ ಸಗಣಿಯಿಂದ ಸಾರಿಸಿ ರಂಗೋಲಿ ಬಿಟ್ಟಿದ್ದಾರೆ, welcome ಅದ ಅಂತೆಲ್ಲ. ಇದೆಲ್ಲ ಆದಮೇಲೆ ನಾನು ಫ್ರೆಶ್ ಆದೆ, ಹೋಗಿ ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡೋಣ ಅಂತ ದೇವ್ರ ಮನೆಗೆ ಹೋದೆ. ಇನ್ನು ಮೊದಲೊಂದು ಸಲ ತೋರಿಸಿರ್ಬೇಕು ನಿಮಗೆ, ಮತ್ತೊಂದು ಸಲ ಹೊಸೊಬ್ರು ಯಾರು ನನ್ನ ಸಬ್ಸ್ಕ್ರೈಬರು ನೋಡ್ತಾ ಇರ್ತೀರ ಅವರಿಗೆಲ್ಲ ತೋರಿಸ್ತಾ ಇದ್ದೀನಿ. ನಮ್ಮ ಮನೆ ದೇವ್ರ ಮನೆ ನೋಡಿ, ಇದು ಎಷ್ಟು ಚೆನ್ನಾಗಿ ನಮ್ಮಣ್ಣ ಅಲಂಕಾರ ಮಾಡಿದ್ದಾನೆ. ತುಂಬ ಚೆನ್ನಾಗಿ ಮಾಡ್ತಾನೆ ನಮ್ಮಣ್ಣ ಅಲಂಕಾರದೆಲ್ಲ, ಪೂಜೆ ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ ನೋಡಿ. ಇದು ಶ್ರಾವಣ ಮಾಸ, ಅವರು ಹೊರಗಡೆ ನಾಗಪ್ಪಗೆ ಹಾಲು ಹಾಕೋದಿಲ್ಲ, ಮನೆಯಲ್ಲಿನೇ ಹುತ್ತಿನ ಮಣ್ಣು ತಂದು ಈ ಥರ ನಾಗಪ್ಪನ 5 ಅಡಿ ಮಾಡಿ ಈ ಥರ ಮಾಡಿಟ್ಟು ಒಂದು ತಿಂಗಳ ಫುಲ್ಲು, ಶ್ರಾವಣ ತಿಂಗಳ ಫುಲ್ ಇಟ್ಟು ಪೂಜೆ ಮಾಡ್ತಾರೆ. ಇದನ್ನು ನೋಡಿ, ಇದು ಲಕ್ಷ್ಮೀ ಕಂಬ ಅಂತ. ಮೊದಲು ಕಂಬ ಇತ್ತು, ಇವಾಗ ಕಂಬ ಇಲ್ಲ, ಜಗಲಿ ಥರ ಕಟ್ಟಿದ್ದಾರೆ. ಇದು ಅಡ್ಕಲ್ ಗಡಿಗೆ ಅಂತೀವಿ ನೋಡಿ ನಾವು ದೇವ್ರ ಮನೆ. ಮೊದಲೆಲ್ಲ ಹಿಂದಿನ ಕಾಲದಲ್ಲೆಲ್ಲ ಇದರಲ್ಲೇ ನಾವು ಧಾನ್ಯ ದವಸ ಧಾನ್ಯಗಳೆಲ್ಲ ಇಡ್ತಾಯಿದ್ರು. ಮೊದಲೆಲ್ಲ ಡಬ್ಬಿ ಗಿಬ್ಬಿ ಏನೂ ಇರಲಿಲ್ಲ, ಹಾಗಾಗಿ ಅದರಲ್ಲಿ ಇಡ್ತಾಯಿದ್ರು. ಇದು ಸತ್ಯನಾರಾಯಣ ಮಂಟಪ ಇದು. ಇದು ಏನೋ ನಂದಾದೀಪ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅದಾದಮೇಲೆ ನೋಡಿ, ದೇವ್ರ ಮನೆ ಒಂದು ಸಲ ತೋರಿಸ್ತಾ ಇದ್ದೀನಿ. ಎಲ್ಲ ಹಿತ್ತಾಳಿ ತಾಮ್ರದ್ದು ಪಾತ್ರೆಗಳು ಇದಾವೆ ನೋಡಿ, ದೇವ್ರ ಸಾಮಾನೆಲ್ಲ ಪೂಜೆ ಮಾಡೋದು. ಇದು ಇನ್ನೊಂದು ನಡುಮನೆ ಅಂತ ಇರ್ತೀವಿ, ಸ್ಟೋರ್ ರೂಮ್ ಅಂತಂದು, ಅಲ್ಲಿ ತಾಯಮ್ಮನ ಪೂಜೆ ಮಾಡ್ತಾರೆ ನೋಡಿ. ಎಲ್ಲ ಹಿತ್ತಾಳಿ ಹಂಡೆ ಎಲ್ಲ ಇದ್ದಾವೆ, ಮತ್ತು ಮರದ ಬುಟ್ಟಿ ಎಲ್ಲ ಇದೆ. ಇದು ಅಡುಗೆ ಮನೆ ನೋಡಿ. ಅಡುಗೆ ಮನೆ ನೋಡಿ ಹೆಂಗಿದೆ ಅಂದರೆ ಒಲೆಗಳು ಇದೆ, ಒಲೆಗಳಿಂದ ಹೊಗೆ ಕಿಂಡಿ ಇದೆ ನೋಡಿ. ಇದ್ರ ಮೇಲಿಂದ ಮೇಲಿಂದ ಹೋಗಿಬಿಡುತ್ತೆ. ಒಂದಿಷ್ಟು ಹೊರಗಡೆ ಗಲೀಜಾಗಲ್ಲ ಏನಿಲ್ಲ, ಹೊಗೆ ಬರಲ್ಲ ಏನಿಲ್ಲ. ಇಲ್ಲಿ ಸೌದೆ ಎಲ್ಲ ಹಚ್ಚಿದರೆ ಇಲ್ಲಿ ಒಳಗಡೆಯಿಂದ ಮೇಲೆ ಹೋಗಿಬಿಡುತ್ತೆ ಹೊಗೆ ಅದೆಲ್ಲ. ತುಂಬ ಆಗಿನ ಕಾಲದ್ದು ಒಲೆ ನೋಡಿ ಇದೆಲ್ಲ. ಇವಾಗಿನ ಯೂಸ್ ಮಾಡಲ್ಲ, ದೊಡ್ಡ ದೊಡ್ಡ ಅಡುಗೆ ಇದ್ರೆ ಮಾತ್ರ ಅಡುಗೆ ಮಾಡ್ತಾರೆ. ಇವಾಗ ಯಾರು ನಮ್ಮ ಅಣ್ಣ ಅತ್ತಿಗೆ ಇಬ್ಬರೇ ಇರೋದಲ್ಲ, ಹಾಗಾಗಿ ಗ್ಯಾಸ್ ಮೇಲೆ ಅಡುಗೆ ಮಾಡ್ತಾರೆ. ಇದು ನಾನು ಎಲ್ಲ ರೆಡಿ ಆದಮೇಲೆ ಮರಗಮಾಯಿ ಅಂತಂದು ನಮ್ಮೂರ ದೇವತೆ, ಗ್ರಾಮ ದೇವತೆ, ತುಂಬ ಸತ್ಯವಾದದ್ದು ದೇವತೆ. ನಮಗೇನೇ ಕಷ್ಟ ಬರಲಿ ಫಸ್ಟು ಮರಗಮಾಯಿ ಅಂತಲೇ ನಾನು ನೆನೆಸೋದು ಆ ತಾಯಿಗೆ. ತುಂಬ ಸತ್ಯವಾದ ದೇವಿ ಅದು. ಅದಾಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಆದಮೇಲೆ ನಮ್ಮಣ್ಣ ಮಡ್ಲಕ್ಕಿ ಹಾಕ್ತಾ ಇದ್ದಾರೆ. ಯಾಕಂದರೆ ನಾಗರಮಾಸಿ ಒಂದು ವಾರ ಆಗಿತ್ತು ಅಷ್ಟೇ ನಾಗರ ಪಂಚಮಿ ಆಗಿ. ಹೆಂಗೋ ತವ್ರ ಮನೆಗೆ ಬಂದಿದ್ದೀರಾ, ನಾಗರ ಪಂಚಮಿ ಇದೆ, ಸೀರೆ ಉಟ್ಕೊಂಡು ಉಡಿಯಕ್ಕೆ ಹಾಕ್ಕೊಳ್ಳಿ ಅಂತಂದು ನೋಡಿ ಸೀರೆ ನಮ್ಮ ಅತ್ತಿಗೆ ಸೀರೆ ಕುಂಕುಮ ಅರಿಶಿನ ಹಚ್ಚಿ ಸೀರೆ ಕೊಟ್ಟಳು. ನಾನು ಇವಾಗ ಆ ಸೀರೆ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಇವಾಗ ನಾನು ಚೇಂಜ್ ಮಾಡ್ಕೊಂಡು ಬಂದಮೇಲೆ ನಮ್ಮಕ್ಕ ನಮ್ಮ ಅತ್ತಿಗೆ ಇಬ್ಬರು ಸೇರಿ ಮಡ್ಲಕ್ಕೆ ಹಾಕ್ತಾರೆ ನೋಡಿ. ನಾನು ಚೇಂಜ್ ಮಾಡ್ಕೊಂಡು ಬಂದೆ, ಚೆನ್ನಾಗಿದೆ ಸೀರೆ, ಲೈಟ್ ಕಲರು, ಬನಾರಸ್ ಸಾರಿ ಥರ ಕಾಣಿಸ್ತಾ ಇದೆ. ನಾನು ಸೀರೆ ಒಪ್ಪೋದು ತುಂಬ ಕಡಿಮೆ, ಆದರೆ ಇದು ಇಷ್ಟ ಆಯಿತು ನೋಡಿ. ನಮ್ಮ ಅಕ್ಕ ಜುಟ್ಟಿಗೆ ಒಂದು ಹೂವು ಇಡ್ತಾ ಇದ್ದಾಳೆ, ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ತಮಾಷೆ ಆಗಾಯಿತು. ಹೀಗಾಗಿ ನಮ್ಮಕ್ಕ ಈಗ ಮಡ್ಲಕ್ಕಿ ಹಾಕ್ತಾಳೆ. ನಮ್ಮಕ್ಕ ಮಡ್ಲಕ್ಕಿ ಹಾಕಿದ್ಮೇಲೆ ನಮ್ಮ ಅತ್ತಿಗೆನೂ ಮಡ್ಲಕ್ಕಿ ಹಾಕ್ತಾಳೆ. 5 ಸಾರೆ ಹಾಕ್ತಾರೆ, ಒಂದು ಕೊಬ್ಬರಿ ಬಟ್ಲ 5 ಸಾರೆ ಹಾಕಿದ್ಮೇಲೆ ಇವಾಗ ನಮ್ಮ ಅತ್ತಿಗೆನೂ ಒಂದು ಕೊಬ್ಬರಿ ಬಟ್ಲ ಹಾಕಿ 5 ಸಾರೆ ಮಡ್ಲಕ್ಕಿ ಹಾಕ್ತಾಳೆ. ಮಡ್ಲಕ್ಕಿ ಹಾಕಿ ಅಷ್ಟು ಅಕ್ಷತೆ ಅಕ್ಕಿ ಹಾಕಿದ್ಮೇಲೆ ನಾವು ಫಸ್ಟಿಗೆ 5 ಇಡಿ ಹಾಕ್ತೀವಿ ನಾವು ನೋಡಿ. ಈ ಥರ 1 2 3 4 5 ಸರೆ ಹಾಕ್ತೀವಿ. ಮತ್ತು ಅದನ್ನು ಮತ್ತೆ ಉಲ್ಟಾ ಹಾಕ್ತಾರೆ. ಹಾಕಿದ್ಮೇಲೆ ಆಮೇಲೆ 5 ಬೆರಳಿಗೆ ಎಷ್ಟು ಬರ್ತದೆ ಅಷ್ಟು 2 ಸಾರಿ ಹಾಕಿ ನಮಸ್ಕಾರ ಮಾಡ್ತೀವಿ. ಇವಾಗ ನಮ್ಮಣ್ಣ ನೋಡಿ ತಮಾಷೆ, ನಮ್ಮ ಮನೆಯವರು ಬಂದಿದ್ದಿರಲಿಲ್ಲಲ್ಲ, ನಮ್ಮ ಮನೆಯವ್ರ ಬದಲು ನನಗೆ ಮಡ್ಲಲ್ಲೇ ಕೊಟ್ಟಿದ್ದರು ಟೋಪಿ ಟಾವೆಲು. ನಮ್ಮ ಕಡೆಲ್ಲ ಬರೀ ಸೀರೆ ಕೊಡಲ್ಲ ಮುತ್ತೈದೆಯರಿಗೆ, ಆ ಥರ ಟೋಪಿ ಟಾವೆಲ್ ಕೊಡ್ತಾರೆ. ನಮ್ಮಣ್ಣ ನನಗೆ ನೋಡಬೇಕಂತ ತಮಾಷೆಯಾಗಿ ತಲೆ ಮೇಲೆ ಟೋಪಿ ಇಟ್ಟು ಹೆಗಲ ಮೇಲೆ ಶೆಲ್ಲೆ ಹಾಕಿದ. ಇವಾಗ ನಮ್ಮ ಅಣ್ಣ ಅತ್ತಿಗೆ ಇಬ್ಬರು ಸೇರಿ ಆರತಿ ಮಾಡ್ತಾ ಇದ್ದಾರೆ. ಅದಾದಮೇಲೆ ನಮ್ಮ ಎರಡನೇ ಅಕ್ಕ ನಮ್ಮ ಎರಡನೇ ಭಾವನೂ ಬಂದಿದ್ದರು ಊರಿಗೆ. ಅವರು ಆರತಿ ಬೆಳಗ್ತಾರೆ ನೋಡಿ. ಆರತಿ ಬೆಳಗಿದ್ದಾದ್ಮೇಲೆ ನಮ್ಮಕ್ಕ ನನಗೆ ಒಡಪು ಹೇಳಂತ ಅಂತಾಳೆ, ನಾನು ಒಡಪು ಹೇಳ್ತೀನಿ ನೋಡಿ.
ನೀರಿಗೆ ಹೋಗೋ ನಾರಿ ನೋಡ, ನಾರಿ ತೆಲ್ ನೀರಿಗೆ ಹೋಗೋ ನಾರಿ ನೋಡ, ನಾರಿ ತೆಲ್ ಮೇಲೆ ಕೊಡ ನೋಡ, ಕೊಡದ ಮೇಲೆ ಕೈ ನೋಡ, ಕೈ ಮೇಲೆ ಹಚ್ಚು ನೋಡ, ಹಚ್ಚು ನೋಡಿ ನನ್ನ ಮೆಚ್ಚಿ ಬಂದ ನನ್ನ ಪ್ರಕಾಶ್.
ಗೋವಿಂದರಾಜ ಬೇರೆ ಸಿಂಪಲ್.
ಏನ್ ಹೇಳ್ಬೇಕು?
ಬಾಯ್ಲಿ.
ಹಾ? ಶುಕ್ರವಾರ ಸಂತ್ಯಾಗ ಬೆಲ್ಲ.
ಇಲ್ಲಿ ಬಾಯ್ಲಿ ಕುಂತೆಲ್ಲ. ಬಗ್ಗು.
ಶುಕ್ರವಾರ ಸಂತ್ಯಾಗ ಬೆಲ್ಲ, ಶ್ರೀನಿವಾಸ ಕಿಸದಾಗ ಎಲ್ಲ ಇರ್ತಾವ. ಬಿಟ್ಟು ಹೋದ್ರೆ ಏನು ಸಿಗಲ್ಲ. ಶ್ರೀನಿವಾಸ ರಾಯರ್.
Okay, good.
Wish you best of good luck.
ಏ ಬರೀ ರಾಖಿ ತಂದಿ.
ನೋಡಿ, ನೆಕ್ಸ್ಟ್ ವೀಕೇ ರಾಖಿ ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ನಾವು ಮತ್ತು ನೆಕ್ಸ್ಟ್ ವೀಕ್ ಬರೋಕ್ಕಾಗಲ್ಲ, ಮತ್ತು ಕೊರಿಯರ್ಲೆ ಕಳಿಸ್ಬೇಕು. ಯಾಕೆ ನಾವೇ ಬಂದಿದ್ವಿ, ನಾವೇ ಕಟ್ಟಿದ್ರೆ ಆಯ್ತು ಅಂತೇಳಿ ನಮ್ಮ ಅಕ್ಕ ಕಟ್ತಾ ಇದ್ದಾಳೆ ನೋಡಿ ರಾಖಿ. ನಮ್ಮ ಅಕ್ಕ ಕಟ್ಟಿದ್ದಾದ್ಮೇಲೆ ಇವಾಗ ನಾನು ಕಟ್ತಾ ಇದ್ದೀನಿ. ಮೊದಲು ಬೊಟ್ಟು ಹಚ್ತೀನಿ. ನಮ್ಮ ಅಕ್ಕ ಹಚ್ಚಿದ್ಲು ಅಕ್ಷತ ಬೊಟ್ಟದೆಲ್ಲ, ನಾನು ಬರೀ ಡ್ರೈ ಕುಂಕುಮ ಹಚ್ಚಿದೆ. ಹಚ್ಚಿ ಇವಾಗ ನಾನು ರಾಖಿ ಕಟ್ಟಿದೆ. ಕಟ್ಟಿದಾದ್ಮೇಲೆ ಆರತಿ ಮಾಡ್ತಾ ಇದ್ದೀವಿ ನಾವು. ಆರತಿ ಮಾಡಿದ್ದಾದ್ಮೇಲೆ ನಮ್ಮಣ್ಣ ಆಶೀರ್ವಾದ ಮಾಡ್ತಾ ಇದ್ದಾನೆ ನೋಡಿ, ಇಬ್ಬರಿಗೂ ತಲೆ ಮೇಲೆ ಆಶೀರ್ವಾದ ಮಾಡಿದ್ದಾದಮೇಲೆ ಈಗ ನಾವು ಬಾಯಲ್ಲಿ ಸ್ವೀಟ್ ಇಡ್ತಾ ಇದ್ದೀವಿ ನಮ್ಮ ಅಣ್ಣಗೆ. ಇಬ್ಬರು ಸ್ವೀಟ್ ಇಟ್ಟಾದಮೇಲೆ ಅವು ನಾಗರ ಪಂಚಮಿ ಹಳ್ಳು ಅಂತ ಬರ್ತಾವಲ್ಲ, ಜೋಳದ್ದು ಹಳ್ಳು ಮಾಡಿರ್ತಿದ್ವಿ, ಅದನ್ನು ನಮ್ಮ ಅಣ್ಣ ತಿನ್ನಿಸ್ತಾ ಇದ್ದಾನೆ. ತಿನ್ಸಿದಾದ್ಮೇಲೆ ನಾವು ನೋಡಿ ಜೋಕಾಲಿಯಲ್ಲಿ ಹಾಡು ಹೇಳ್ತಾ ಇದ್ದೀವಿ ಪಂಚಮಿ ಹಬ್ಬದ್ದು.
ಅಣ್ಣ ಯಾಕ ಬರಲಿಲ್ಲ ಕರಿಲಾಕ, ಅಣ್ಣ ಯಾಕ ಬರಲಿಲ್ಲ ಕರಿಲಾಕ, ಎಳ್ಳು ಅವಲಕ್ಕಿ ತಂಬಿಟ್ಟು ಕೊಟ್ಟಿ, ಎಳ್ಳು ಅವಲಕ್ಕಿ ತಂಬಿಟ್ಟು ಕೊಟ್ಟಿ, ನಾ ತಿನ್ನುವಾಕಿ ನಾ ತಿನ್ನುವಾಕಿ ಮನ ಬಂದಾಗ, ಅಣ್ಣ ಯಾಕ ಬರಲಿಲ್ಲ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ನಮ್ಮ ಅಣ್ಣ ಬಂದಾನ ನೋಡ್ರಿ ಇಲ್ಲಿ.
ನೋಡಿ, ಮಡ್ಲಕ್ಕಿ ಹಾಕೊಂಡ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಂತೇಳಿ ನಮ್ಮೂರು ಅಂಬಾಬಾಯಿ ಗುಡಿ ಇದು, ಭವಾನಿ ಗುಡಿ. ತುಂಬ ಹಳೆಯ ಕಾಲದ ದೇವಸ್ಥಾನ ಇದನ್ನು, ಇವಾಗೂ ಹಾಗೆ ಇದೆ, ಮೊದಲು ಹೆಂಗಿತ್ತು ಹಾಗೆ ಇದೆ. ಭವಾನಿ ನಮಸ್ಕಾರ ಮಾಡಿಕೊಂಡು ಇವಾಗ ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಕ್ಕಕ್ಕೆ ಆಂಜನೇಯ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ಹಳೆಯ ಕಾಲದ್ದು, ಇದು ಈಗೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ಎಲ್ಲ. ಮೊದಲು ಹಳೆಯದಿತ್ತು ಇದೆಲ್ಲ, ಕೆಳಗೆಲ್ಲ ಕಾಡುಗಲ್ಲು ಅದೆಲ್ಲ ಇತ್ತು. ಕಾಡುಗಲ್ಲು ಅಂದರೆ ಚಪ್ಪಡಿಗಲ್ಲೆಲ್ಲ ಇತ್ತು. ನಾವು ಇಲ್ಲೆಲ್ಲ ಸ್ಕೂಲಿಂದ ಬಂದ ತಕ್ಷಣವೇ ಇಲ್ಲಿ ಬಂದು ನಾವು 6, 6:30, 7 ಗಂಟೆವರೆಗೆ ಇಲ್ಲಿ ಆಟ ಆಡ್ತಾ ಇದ್ವಿ. ನಾವೆಲ್ಲ ಕುಂಟೆ ಬಿಲ್ಲೆ ಆಡ್ತಾ ಇದ್ವಿ, ಕಬಡ್ಡಿ ಆಡ್ತಾ ಇದ್ವಿ ಈ ಪ್ಲೇಸಲ್ಲೆಲ್ಲ. ತುಂಬ ನೆನಪಾಯ್ತು ಇಲ್ಲಿ ಬಂದಾದಮೇಲೆ. ಇವಾಗೆಲ್ಲ ನೀಟಾಗಿ ಮಾಡಿದ್ದಾರೆ ದೇವಸ್ಥಾನದೆಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ವಿಡಿಯೋ ಎಲ್ಲ ಹೇಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರೇನೋ ಹೊಸಬರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.